ನಮಸ್ಕಾರ, ನಾನು ಕೆ ಆರ್ ವಿಜಯಕುಮಾರ್. ಸಾರಿಗೆ ಸಂಸ್ಥೆಯಲ್ಲಿರುವ ಹಲವು ಕಾರ್ಮಿಕ ಸಂಘಗಳ ಪೈಕಿ ಒಂದು ಕಾರ್ಮಿಕ ಸಂಘವಾದ ಯುನೈಟೆಡ್ ಎಂಪ್ಲಾಯೀಸ್ ಯೂನಿಯನ್ನ ಅಧ್ಯಕ್ಷ. ನಾನು ಈ ಸಂದರ್ಭದಲ್ಲಿ ಸಾರಿಗೆ ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೇನೆ. ಏನು ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ತಾವು ನಮ್ಮನ್ನೆಲ್ಲ ಕರೆದು ಒಂದು ಸಾರಿಗೆ ಸಂಸ್ಥೆಯ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಒಂದು ಸಭೆ ನಡೆಸಿದ್ರಿ. ಆ ಸಭೆಯಲ್ಲಿ ಏನು ಒಂದು ಆಶ್ವಾಸನೆ ಕೊಟ್ಟಿದ್ರಿ, ಅದನ್ನ ಈಗ ತುರ್ತಾಗಿ ತಾವು ಈಡೇರಿಸಬೇಕಾದ ಗಳಿಗೆ ಬಂದಿದೆ. ಯಾಕೆಂತಂದ್ರೆ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಚುನಾವಣಾ ನೀತಿ ಸಂಹಿತೆ ಇತ್ತು, ಚುನಾವಣೆಯಲ್ಲಿ ಗೆದ್ದಾಯಿತು. ಒಂಬತ್ತನೇ ತಾರೀಕು ಮತ್ತೆ ವಿಧಾನಮಂಡಲದ ಅಧಿವೇಶನ ಪ್ರಾರಂಭ ಆಗ್ತದೆ. ಈ ನಡುವಿನ ಅವಧಿಯಲ್ಲಿ ಈ ಒಂದು ಜ್ವಲಂತ ಸಮಸ್ಯೆಯನ್ನ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯವಾದರೆ ಮತ್ತೆ ಒಂದು ಮೀಟಿಂಗ್ ಕರೆದು ಅಥವಾ ತಾವೇ ಒಂದು ತೀರ್ಮಾನ ತಕ್ಕೊಂಡು ಈ ಸಮಸ್ಯೆಗಳನ್ನ ಇತ್ಯರ್ಥ ಮಾಡುವ ಪ್ರಯತ್ನ ಮಾಡಬೇಕಾಗ್ತದೆ. ಯಾಕೆ ಅಂತಂತಂದ್ರೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ತಾವು ಏನು ಈ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಅವಧಿಯ ವೇತನ ಒಪ್ಪಂದದ ಬಗ್ಗೆ ತಮಗೆ ಮಾಹಿತಿ ಇಲ್ಲ ಅನ್ನೋ ಒಂದು ಮಾತು ಹೇಳಿದ್ರಿ. ಅದು ಅರ್ಧ ಸತ್ಯ, ಪೂರ್ಣ ಸತ್ಯ ಅಲ್ಲ. ಹೌದು, ಅರ್ಧ ಸತ್ಯ ಏನು ಅಂತಂದ್ರೆ ಒಂಬತ್ತನೇ ತಾರೀಕು ನಮ್ಮನ್ನು ಮೀಟಿಂಗ್ ಕರೆದಾಗ ವೇತನ ಒಪ್ಪಂದದ ವಿಚಾರ ಬರಲಿಲ್ಲ. ಅಲ್ಲಿ ಬಂದಿದ್ದೇನಪ್ಪಾ ಅಂತಂತಂದ್ರೆ ಸರ್ಕಾರಿ ನೌಕರರಿಗೆ ಕೊಡ್ತಾ ಇರುವ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸಿ ಮತ್ತು ಆ ಬಗ್ಗೆ ನೀವು ಏನು ಪ್ರಣಾಳಿಕೆಯಲ್ಲಿ ಹೇಳಿದ್ದೀರಿ ಅದನ್ನು ಈಡೇರಿಸಿ ಅನ್ನೋ ಒಂದು ವಿಚಾರಗಳೇ ಇತ್ತು. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಗ್ಗೆನೂ ವಿಚಾರ ಇತ್ತು. ನಿಜ ಹೇಳ್ಬೇಕಂತಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಅವಧಿಯಲ್ಲಿ ಆಗಬೇಕಾದ ವೇತನ ಹೆಚ್ಚಳದ ವಿಚಾರ ಬರಲಿಲ್ಲ. ಅದನ್ನ ನೀವು ಹುಬ್ಬಳ್ಳಿಯಲ್ಲಿ ಹೇಳಿದ್ದೀರಿ, ಅದು ನೂರಕ್ಕೆ ನೂರು ಸರಿ. ಆದರೆ ಆ ವಿಚಾರವನ್ನು ತಕ್ಕೊಂಡು ಕೆಲವು ನೌಕರರನ್ನ ಉತ್ಪ ಏನು ಪ್ರಚೋದನೆಗೊಳಿಸುವಂತ ಪ್ರಯತ್ನ ನಡೀತಿದೆ. ಈಗಾಗಲೇ ನಿನ್ನೆ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಸ್ಪಷ್ಟವಾಗಿ ಇವರು ಅಸಹಾಯಕತೆ ಇತ್ಯಾದಿ ಇತ್ಯಾದಿಯನ್ನ ಆರೋಪಿಸಿದ್ದಾರೆ. ಈ ಮಧ್ಯದಲ್ಲಿ ಅವರು ಒಂಬತ್ತನೇ ತಾರೀಕು ವಿಧಾನಮಂಡಲದ ಅಧಿವೇಶನದಲ್ಲಿ ಹುಬ್ಬ ಏನು ಬೆಳಗಾವಿ ಚಲೋ ಅಂತ ಹೇಳಿ ಕಾರ್ಯಕ್ರಮವನ್ನ ಪ್ರಕಟಿಸಿ ಆ ಮೂಲಕ ನೌಕರರನ್ನ ಎತ್ತಿ ಕಟ್ಟುವ, ನೌಕರರನ್ನ ಪ್ರಚೋದಿಸುವ, ನೌಕರರನ್ನ ದಾರಿ ತಪ್ಪಿಸುವ ಪ್ರಯತ್ನಗಳು ನಡೀತಿದೆ. ಬೇಕೋ ಬೇಡವೋ ಈಗ ಒಳ್ಳೆ ಸರ್ಕಾರ ಇದೆ. ಆ ಸರ್ಕಾರ ಬರೋಕ್ಕೂ ಮೊದಲೇನೇ ಸಾರಿಗೆ ನೌಕರರ ವೇತನ ಇತ್ಯಾದಿಗಳಿಗೆ ಸಂಬಂಧಪಟ್ಟಂಗೆ ಪ್ರಣಾಳಿಕೆಯಲ್ಲಿ ಈಗಾಗಲೇ ಪ್ರಕಟಿಸಿದೆ. ಪ್ರಣಾಳಿಕೆಯಲ್ಲಿ ಹೇಳಿರುವ ಅಂಶಗಳನ್ನು ಜಾರಿ ಕೊಡುವುದು ಸರ್ಕಾರದ ಜವಾಬ್ದಾರಿ. ಆ ಒಂದು ವಿಚಾರದಲ್ಲಿ ಇನ್ನು ಹೆಚ್ಚಿನ ಕಾಲಾವಕಾಶಕ್ಕೆ ಅವಕಾಶ ಕೊಡದೆ ಇವರೆಲ್ಲ ಪ್ರಚೋದನೆ ಮಾಡಿ ದಾರಿ ತಪ್ಪಿ ಮುಷ್ಕರದ ಮಟ್ಟಕ್ಕೂ ಹೋಗುವ ಕ- ಮುನ್ನ ತಾವು ಒಂದು ತೀರ್ಮಾನ ತಗೋಬೇಕಾಗ್ತದೆ. ದಯವಿಟ್ಟು ಒಂದು ತೀರ್ಮಾನ ಒಂಬತ್ತನೇ ತಾರೀಕಿನ ಒಳಗೆ ತಗೋಬೇಕು ಅಂತ ಹೇಳಿ ಮಾನ್ಯ ಸಾರಿಗೆ ಸಚಿವರು, ಆಡಳಿತ ಮಂಡಳಿ ಮತ್ತು ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿ ನೌಕರರು ಕಳೆದ ತೊಂಬತ್ತ ಆರನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ವೇತನ ಆ, ಒಪ್ಪಂದಗಳಾಗಲಿ ಆ ಇತ್ಯಾದಿ ಆಗದೆ ಇರೋದಕ್ಕೆ ಮೂಲ ಕಾರಣವನ್ನ ಅರ್ಥ ಮಾಡ್ಕೋಬೇಕು. ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಏನೋ ಒಂದು ಯಾರ್ದೋ ಒಂದು ಪ್ರಚೋದನೆಗೆ ಒಳಗಾಗಿ ಆ ಆ ಪ್ರಚೋದನೆಯ ಹಿನ್ನೆಲೆಯಲ್ಲಿ ಸರ್ಕಾರವನ್ನು ಟೀಕಿಸುವುದು, ಮ್ಯಾನೇಜ್ಮೆಂಟ್ ಟೀಕಿಸುವುದು, ಅಧಿಕಾರಿಗಳನ್ನು ಬೈಯುವುದು ಮತ್ತು ಬೇರೆ ಯೂನಿಯನ್ಗಳಿಗೆ ಹೇಳುವುದು, ಬಕ್ಕಿಟ್ಟು ಚಮಚ ಏನೇನೋ ಮಾತಾಡುವುದು ಇತ್ಯಾದಿ ರೀತಿ ಪ್ರಚೋದನೆಗೊಂಡು ಈ, ಆ, ಈ ಒಂದು ಕ- ತೊಂದರೆಯನ್ನ, ಕಷ್ಟಗಳನ್ನ ಎಲ್ಲ ಅನುಭವಿಸಿದ್ದಾಗಿದೆ. ಸರ್ಕಾರಿ ನೌಕರರಿಗಿಂತಲೂ ಕಡಿಮೆ ವೇತನಕ್ಕೆ ನಾವು ಬರೋಕ್ಕೆ ಕಾರಣನೇ ಇಂತಹ ಒಂದು ಜವಾಬ್ದಾರಿ ರಹಿತ ವರ್ತನೆ. ಆ ಕಾರಣದಿಂದ ನೌಕರರು ಈಗ ಹಿಂದೆ ತೊಂಬತ್ತೆರಡು ಆ ಕಾಲಘಟ್ಟದಲ್ಲಿ ನಾಲ್ಕನೇ ಕ್ಲಾಸ್ ಓದಿದವರೆಲ್ಲರೂ ಚಾಲಕ ನಿರ್ವಾಹಕರಾಗುವಂತಹ ಕಾ- ಕಾಲ ಇತ್ತು. ಬಹುತೇಕ ಆ ಒಂದು ಜಮಾನದ ಎಲ್ಲ ಜನ ಇವತ್ತು ರಿಟೈರ್ಡ್ ಆಗಿದ್ದಾರೆ. ಇವತ್ತು S S L C, P U ಸಿಗಿಂತ ಹೆಚ್ಚಿನ ವಿದ್ಯಾಭ್ಯಾಸ ಇರುವವರೇ ಸಾರಿಗೆ ಸಂಸ್ಥೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಅವರಿಗೆ ವಿವೇಚನೆ ಇದೆ, ವಿದ್ಯೆ ಇದೆ, ಬುದ್ಧಿ ಇದೆ, ಇದನ್ನೆಲ್ಲ ಬಳಸ್ಕೊಳ್ಳಿ. ಯಾರ್ದೋ ಪ್ರಚೋದನೆಗೆ ಒಳಗಾಗಿ ತಾವು ತಮ್ಮ ಬದುಕನ್ನ ಹಿಂದಿನ ಕಾಲಘಟ್ಟದಲ್ಲಿ ಹೇಗೆ ಕಳ್ಕೊಂಡು ಸಾ- ನೂರಾರು ಜನ, ಸಾವಿರಾರು ಜನ ಬೀದಿಗೆ ಬಿದ್ದಿರೋ ಆ ರೀತಿ ಆಗೋದು ಬೇಡ. ಸಾರಿಗೆ ಸಂಸ್ಥೆ ನಮ್ಮದು. ಸಾರಿಗೆ ಸಂಸ್ಥೆನಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಗಾದೆ ಮಾತು ಹೇಳ್ತೀನಿ ನಿಮ್ಗೆ. ಯಾವುದೇ ಕೆಲಸವನ್ನ ತಾನು ಮಾಡಿದ್ರೆ ಉತ್ತಮ, ಮಗ ಮಾಡಿದ್ರೆ ಮಧ್ಯಮ, ಆಳು ಮಾಡಿದ್ರೆ ಆಳು ಅಂತ ಹೇಳ್ತಾರಲ್ಲ, ಆ ಹಿನ್ನೆಲೆಯಲ್ಲಿ ನಾವು ಆಳು ಮಾಡಿದಂತೆ ಆಗೋದು ಬೇಡ, ಮಗ ಮಾಡಿದಂತೆ ಆಗೋದು ಬೇಡ, ನಮ್ಮದು ಅಂತ ತಿಳ್ಕೊಂಡು ಜವಾಬ್ದಾರಿಯಿಂದ ವರ್ತಿಸೋಣ. ಅದೇ ರೀತಿ ಯಾರ್ಯಾರ್ದು ಪ್ರಚೋದನೆಗೆ ಒಳಗಾಗೋದು ಬೇಡ, ತೋಚಿದಾಗೆಲ್ಲ ನೀವು ಮಾತಾಡೋದು ಬೇಡ. ಸರ್ಕಾರಕ್ಕೆ, ಸಾರಿಗೆ ಮಂತ್ರಿಗಳಿಗೆ ಮತ್ತು ಆಡಳಿತ ವರ್ಗಕ್ಕೆ ನಮ್ಮ ಬೇಡಿಕೆಗಳ ಬಗ್ಗೆ ಕನ್ವಿನ್ಸ್ ಮಾಡಿ ನಾವು ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಪ್ರತಿಯೊಬ್ಬರು ತೊಡಗಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.